ಇರ್ವಲ್ದಕ್ಕ, ನಂದು ಗೋಳು ಮುಗಿಯೋದಿಲ್ರಿವ. ನೀವು ಉಣ್ರಿ, ನೀವು ಲಗು ಲಗು ಉಣ್ರಿ. ಅಲ್ಲಿ ಹೋಗಿ ಗುಡ್ದಾಗ ಒಂದಿಷ್ಟು ದೊಡ್ಡ ದೊಡ್ಡ ಒಂದ್ ನಾಲ್ಕರ ಬಡ್ಡಿ ತಗೊಂಡ್ ಹೋಗೋಣ್ರಿವ. ಇಲ್ಲ ಅಂದ್ರೆ ನಿಮ್ಮಮ್ಮ ಗೊತ್ತಲ್ಲವ. ಅಯ್ಯಯ್ಯೋ, ಯವ್ವ, ಸುನೀತಾ, ಕವಿತಾ, ನಿಮ್ಮ ಅಪ್ಪ ಬಂದನ್ರಲ್ಲೇ, ಸಿಟ್ನಾಗದನಲ್ರಿ ಯವ್ವ. ಅಯ್ಯಯ್ಯೋ, ಏನಾತು? ತಗೋ ತಗೋ, ಇನ್ನು ರೊಟ್ಟಿ ತಗೋ ಇಲ್ಲಿ.
ಅಲ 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 ಅಲ, ನಮ್ಮ ಅವ್ವ ಹೇಳಿದ್ದು ಕರೆ ಆತ್ ನೋಡು. ಆ ಕರೆ ಆತ. ಏನ್ ಮಾಡಕತ್ತೀರಿ ನೀವು ಇಲ್ಲಿ ತಾಯಿ ಮಕ್ಕಳು?
ಯಪ್ಪ, ಅದು ಕಟ್ಟಿಗೆ ಹಸ ಕಳ್ಸಿದ್ಲ ಅಮ್ಮ. ಆದ್ರ ಹೊಟ್ಟೆ ಹಸ್ತಿತ್ತು, ಅವ್ ಒಂದ್ ನಾಲ್ಕು ರೊಟ್ಟಿ ತಗೊಂಡ್ಬಂದಿದ್ಲ, ಅವನ ತಿನ್ನಕತ್ತಿದ್ವಪ್ಪ. ಏನು ಮಾಡಕತ್ತಿಲ್ಲ ಇಲ್ಲಿ.
ಅಲ್ಲಿ ಅವ್ಗ ಸುಳ್ಳು ಹೇಳಿ ಗೌಡಪ್ಪರ ಹೊಲದಾಗ ಕಟ್ಗೆ ಆರಿಸ್ತೀನಿ ಅಂತ ಹೇಳಿ ಬಂದು ಇಲ್ಲಿ ದ್ಯಾಮಣ್ಣರ ಹೊಲದಾಗ ಏನ್ ಮಾಡತ್ತೀರಿ ನೀವು? ಆ ಇಲ್ಲದಾವ ನಿಮ್ಗೆ ಹತ್ತಿ ಕಟ್ಗಿ ಏನ್ಲೇ? ಏನ್ ನಿಂದ ದ್ಯಾಮಣ್ಣಂದ್ ಏನ್ ನಡ್ದತಿ?
ಅಯ್ಯಪ್ಪ, ಏನ್ ಮಾತಾಡ್ತೀರಿ ನೀವು? ಅಲ್ರಿ, ಎಂತ ಮಾತ್ರಿ? ಹೆಂಗ್ರಿ ನಿಮ್ ಹೆಂಡತಿಗೆ ಇಂಥವೆಲ್ಲ ಮಾತಾಡಕ್ ನಿಮಗ್ ಮನಸ್ ಬರುತ್ರಿ? ಆ ನೀವ ಹೇಳ್ರಿ ಹೋಲಿ. ಅಪ್ಪ, ಹಂಗ ಏನಿಲ್ಲಪ್ಪ, ಅಮ್ಮನ ಹೇಳ್ ಕಳ್ಸಿದ್ ನಮಗ, ನಾವ್ಯಾಕ್ ಸುಳ್ಳು ಹೇಳ್ ಬರ್ತೀವಿ? ಕರೆನ ಗೌಡ್ರ ಹೊಲ್ದಾಗನ ನಾವು ಕಟ್ಟಿಗೆ ಅರ್ಸಕತ್ತಿದ್ವಿ. ಮತ್ ಮಧ್ಯಾಹ್ನ ನೋಡಪ್ಪ, ಇಷ್ಟ ಹೊತ್ತಾಗೈತಿ. ಮುಂಜಾನೆನು ನಮಗ ಯಾಡ ಯಾಡ್ ರೊಟ್ಟಿ ಸಿಕ್ಕಿದ್ವು, ಅದಕ್ ಹೊಟ್ಟೆ ಹಸ್ತಿತ್ತಂತ ಉಣ್ಣಕತ್ತಿದ್ವಿ.
ನೀವಿಬ್ರು ಅದಿರಲ್ಲ, ನೀವಿಬ್ರು ಹೆಣ್ಮಕ್ಳು ನಿಮ್ಮ ಅವ್ವನ್ ಜೊತೆಗೆ ಸೇರಿ ಎಲ್ಲ ಕೆಟ್ಟ ಕೆರ ಹಿಡ್ದೋಗಿರಿ ನೀವು. ಅಲ್ಲಿ ಕೆರ್ಸಾಗಿರೋ ರೊಟ್ಟ್ಯಾಗ ಅಷ್ಟು ಬೂದಿ ಯಾಕೆ ಹಾಕಿ ಬಂದಿರಿ? ನಾ ಹಸ್ಕೊಂಡು ಉಣ್ಣಾಕ್ ಹೋದ್ರ ಕೆರ್ಸಾಗಿರೋ ಅಷ್ಟು ರೊಟ್ಟಿನೂ ಬೂದಿ ಬೂದಿ ಹಾಕಿ ಕುಂತಾವು. ಸಾರು ನಿಕ್ಕಟ್ ನೀರು, ಆ ಆಮೇಲೆ ಪಲ್ಯದಾಗನು ಬೂದಿ ಸುರ್ವಿರಿ. ಏನ್ ಬಂದಿತ್ರಿ ನಿಮಗ್ ಮೂರು ಮಂದಿಗನು? ಇಲ್ಲಿ ಬಂದು ತಾಯಿ ಮಕ್ಕಳು ನೋಡಲ್ಲಿ ನೋಡಲ್ಲಿ ಪೆಂಡಿ ಪೆಂಡಿ ರೊಟ್ಟಿ ಇಟ್ಕೊಂಡ್ ತಿನ್ನಕತ್ತೀರ. ನಿಮ್ಮ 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 ನಿಮ್ಮನ್ನ ಲೇ ಲಕ್ಷ್ಮಿ.
ಅಯ್ಯಯ್ಯೋ ಶಿವನ, ಏನ್ ಹೇಳಕತ್ತೀರಿ ನೀವು? ಅಲ್ರಿ ಅಲ್ರಿ, ಒಂದ್ ಕೆರಸಿ ರೊಟ್ಟಿನ ಎರಡ್ ಸೇರ್ ರೊಟ್ಟಿ ಹೆಣ ಬೀಳಂಗ್ ಬಡ್ದಿಟ್ಟು ಬಂದಿನಿ. ಅವ್ ಹೆಂಗ್ರಿ ಬೂದಕ್ಕವು? ಆ?
ಏಯ್ ಬೋಸುಡಿ ರಂಡಿ ಅಂತಕ್ಯಾ, ಏನ ಹೆಂಗ ಹೆಂಗ ಬೂದೆಕ್ಕವ ಅವು? ನೀನು ಬೂದಿ ಇಟ್ಟು ಬಂದಿಲೆ, ನಿನಗೂ ನಿನ್ನ ಮಕ್ಕಳಿಗೂ ಇಲ್ಲಿ ಕಟ್ಟಿಗೆ ಮಂದಿ ಅಲ್ಲ ಮತ್ತ. ಅದಕ್ಕ ನಾನು ನಮ್ಮವ್ವ ನನ್ನ ತಂಗಿಯರು ತಿಂತೀವಂತಂದು ಬೂದಿ ಇಟ್ಟು ಬಂದಿ. ಅಲ್ಲೇ ಬೋಸುಡಿ ಬಾಲೆ ಅಲ್ಲಿತ್ಲಾಗ.
ಅಯ್ಯಯ್ಯೋ, ಇಲ್ರಿ, ನನಗಂತ ದುರ್ಬುದ್ಧಿ ಇಲ್ರಿ. ಏನ್ ಹೇಳಕತ್ತೀರಿ ನೀವು? ಖರೆ ನನ್ನ ನೀನು ಮಾಡಿಲ್ರಿ. ಹೌದು, ನಾವ್ ತಂದಿವಿ. ಅತ್ತಿಯರು ಬುತ್ತಿ ಕಟ್ಕೊಂಡು ಹೋಗ್ತೀನಂದ್ರ ಬ್ಯಾಡ ಅಂದ್ರು. ಆದ್ರ ನನ್ನ ಮಕ್ಕಳಲ್ರಿ, ನಾನ್ ಹೆಂಗ ಉಪವಾಸ ಇರ್ತೀನಿ? ಹರೇದ್ ಹುಡುಗಿಯರಿಬ್ರು ಏನು ತಿನ್ಲಾರ್ದೆ ಹೆಂಗಿರ್ತಾರ್ರಿ? ಆ ಅದ್ರಾಗ ಹೋಗಿ ಗುಡ್ಡಕ್ ಹೋಗಿ ಕಟ್ಟಿಗೆ ಹರ್ಸ್ಕೊಂಬ ಅಂದಾರ, ದೊಡ್ಡ ದೊಡ್ಡ ದಿನ್ನಿ ತಗೊಂಬ ಅಂದಾರ. ಮತ್ತ ಬೇಕಲ್ರಿ, ಶಕ್ತಿಯರ ಬೇಕಲ್ಲ ಅಂತಂದು ಕಳವಿಲೆ ಒಂದ್ ನಾಲ್ಕು ರೊಟ್ಟಿ ಇಟ್ಕೊಂಡ್ ಬಂದಿದ್ದಂತ್ರ ಕರೆ. ಆದ್ರ ಹಂಗಂತೇಳಿ ಮನ್ಯಾಗಿರೋ ರೊಟ್ಟಿಗೆ ಅಂದಾಗೆಲ್ಲ ಬೂದಿ ಹಾಕಷ್ಟು ಕರಮ್ಗೇಡಿ ಅಲ್ರಿ ನಾನು. ನಾ ಬೂದಿ ಗೀದಿ ಕಲಿಸಿಟ್ಟು ಬಂದಿಲ್ರಿ. ನನ್ನ ನಂಬ್ರಿ, ನನ್ನ ನಂಬ್ರಿ. ಯಪ್ಪ, ಅವು ಕರೆ ಹೇಳಕತ್ತಾಳ.
ನಾ ಅಡ್ಗಿ ಮನೆಗ್ ನಾನ ಹೋಗಿದ್ನಲ್ಲ, ಅಲ್ಲೆಲ್ಲ ಅನ್ನ ಸಾರು ಪಲ್ಯ ಪಚಡಿ ಗಿಚಡಿ ಎಲ್ಲ ಹಂಗ ಇತ್ತಪ್ಪ, ನಾವೇನು ಮಾಡಿಲ್ಲಪ್ಪ.
ಮುಚ್ಚ ಮುಚ್ಚ ಬಾಯಿ. ನೋಡ, ಒಂದು ಕೊಡಬಾರ್ದು ಕೊಟ್ಟನಂದ್ರೆ ಇಡಬಾರ್ದು ಇಡ್ತಿದಿ. ನಿಂತ್ಕ ಸುಮ್ಮನೆ ಬಾಯಿ ಮುಚ್ಕೊಂಡು. ಹೆಣ್ಮಕ್ಳಾಗಿ ಎಲ್ಲಿರ್ಬೇಕ ಅಲ್ಲಿರ್ಬೇಕು. ಅಪ್ಪಗೆ ಎದುರು ಮಾತಾಡ್ತೀರಾ? ಬಾಯ್ಲಿ.
ಒಲ್ಲೆಪ್ಪ, ನೀ ಹೊಡಿತಿದಿ.
ಇಷ್ಟ ಹೆದರಿಕಿದ್ದಾರ ಮತ್ತ ಬೂದಿ ಹೆಂಗ್ ಕಲ್ಸಿದ್ರಲಿ ನೀವು? ನಮ್ಮವ್ವ ನಮ್ಮ ತಂಗಿಯಾರು ನಾನು ಉಪವಾಸ ಬೀಳ್ಲಿ ಅಂತಂದು ಅದ್ರಗಿತ್ಯಾರ ನಿಮ್ಮನ್ನಿವತ್ತು. ಏಯ್, ಯಾಕ ಅಡ್ ನಿಂದಿರ್ತೀಯಲ್ಲ? ಕೊಡ್ಲೇನು ಒಂದು? ನೋಡ, ದೊಡ್ಡಕ್ಕೆಗಳ ಹೆಣ್ಮಗಳು ಹೆಣ್ಮಗಳ ಮ್ಯಾಗ ಕೈ ಮಾಡಬಾರ್ದಂತ ಸುಮ್ಮನದೀನಿ. ಮತ್ತ ಇಲ್ಲಡಿಲೆ ಸರಿ ಸುನೀತಾ.
ಯಪ್ಪ, ಹೊಡಿಬೇಡಪ್ಪ ಅವನ್ನ. ಅವು ಕಲ್ಸಿಲ್ಲ, ನಾನು ಕಲ್ಸೀನಿ. ನನ್ನ ಹೊಡಿ, ಅವಾಗೇನು ಗೊತ್ತಿಲ್ಲ. ಹೊಡಿಬೇಡಪ್ಪ ಅವುಗ. ಅವ್ವ ಅವ್ವ ಅಪ್ಪ, ಅಲ್ರಿ, ಹುಡುಗಿನ ಹೊಡಿತೀರಲ್ರಿ? ಕೊಡತಕ ಹುಡುಗಿನ ಬಿಡ್ರಿ ಇಲ್ಲಿ, ಬಿಡ್ರಿ. ನನ್ನ ಮ್ಯಾಗೆಲ್ಲ ಸಿಟ್ಟು ನಾನು ಹೊಡ್ಕೊಳ್ರಿ. ಯಾಕ್ರಿ ಹುಡುಗಿ ಹೊಡಿತೀರಿ? ಬಿಡ್ರಿ.
ನಾವು ಉಣ್ಣ ಕೂಳ್ನಾಗ ಬೂದಿ ಕಲ್ಸಿಟ್ ಬರ್ತೀಯಾ ಬೋಸುಡಿ ನಿನ್ನ ಚಿನಾಲಿನ ಒಯ್ದು.
ಯವ್ವ, ಒದಿಬೇಡ ಯಪ್ಪ, ಓತ ಯಪ್ಪ, ನನ್ ಸೊಟ್ಟ ಯವ್ವ, ವಲ್ಲವ ಯವ್ವ. ಅಪ್ಪ, ಅವು ನೋಡಿ ಬೇಡ, ಅವು ನೋಡಿ ಬೇಡ, ಅವು ಏನು ಮಾಡಿಲ್ಲ, ಅವು ಏನು ಮಾಡಿಲ್ಲ.
ಏಯ್, ಅಲ್ಲೇ ನಿಂದರ್ರಿಬ್ರು. ಏನಾರ ಬಂದ್ರಿ ಅಂದ್ರ ಹತ್ರಕ್ಕ ಬಾಯ ಬೂಟ್ ಬೂಟ್ ಇಟ್ಟು ಹೊಡಿತೀನಿ ನಿಮ್ನ ಮಕ್ಕ ಮಕ್ಕಿನ್ನ. ಅಲ್ಲೇ ನಿಂತ್ಕೊಳ್ರಿ. ನಿಮ್ಮವನ್ನ ಹಿಡ್ಕೊಂಡು ಮಾತಾಡ್ತೀರಾ? ಆ ಬದ್ರ ಬಿಲ್ಲಾರ ನಿಮ್ಮನ್ನ ಏನ್ ಹೇಳಿ? ನಿಮ್ಮವ್ ಹೇಳ್ದಂಗೆಲ್ಲ ಕೇಳಿ ನಾಳೆ ಗಂಡ ಮನ್ಯಾಗ ನನ್ನೇನ್ ಚಪ್ಪಲಿ ಹೊಡ್ಸ್ಬೇಕಂದ್ ಮಾಡ್ರಿನ? ಇದನ್ನ ನೀವು ಬಾಳೆ ಮಾಡೋದು? ಆ ನಿಮ್ಮ ಮತ್ತಾರು ನೋಡ್ಕಲೀರಲ್ಲಿ ನಿಮ್ಮನ್ನ. ನಡ್ರಿ, ಮನಿ ನಡ್ರಿ ನೀವು.
ಬಿಡು, ಅವನ್ ಬಿಡಪ್ಪ.
ಬಾಯಿ, ಏನು ಬಂಡ್ತನ ಮಾಡ್ತೀರಿನ? ಆ ಹೊಲ್ದಾಗ ದಿನ ಅಂತಂದು ಆಜು ಬಾಜು ಹೊಲ್ದಾರ ಬರ್ಬೇಕನ? ನಿಮ್ಮನ್ನ ಹಣನ ಎತ್ತಿನ್ರಲ್ಲೇ ತಾಯಿ ಮಕ್ಕಳು ಇವತ್ತು. ನನ್ಗಿಲ್ಲಡಿಲ್ಲಿ ನನ್ನ ಜೀವ ಕಂಟಗಾಗಿ ಹಡ್ದಾಳೈತ್ ನಿಮ್ ಇಬ್ರು. ನಿಮ್ಮನ್ನ ಯಾವಾಗ ಮದ್ವೆ ಮಾಡಿಕೊಟ್ಟು ನೆಮ್ಮದಿಗಿರ್ತೀನಿ ನನ್ನಂಗಾಗೈತಿ ನಿಮ್ಮನ್ನ. ನಡ್ರಿ ತಗ.
ಯವ್ವ, ಹೊಟ್ಟೆ ಯವ್ವ. ನಿಮ್ ಕಾಲಿ ಬೀಳ್ತೀನಿ, ಹೊಡಿಬ್ಯಾಡ್ರಿ, ನಿಮ್ಮ ಕಾಲಿ ಬೀಳ್ತೀನಿ. ಯವ್ವ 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 ಯವ್ವ, ಯಾರ ಬರ್ಯೋ.
ಇನ್ನ ಯಾರ ಬರ್ಬೇಕಾ ನಿನಗ? ಯಾವ ನೋಡಕ್ ಬಂದಿಲ್ಲ ನೀನು? ಯಾವ ಸುಳಿ ಮಗ ನೋಡಕ್ ಬಂದಿ ಹೇಳ. ಬಾಯ್ ಬಿಡು. ನಿನ್ನ ಹೆಣ್ಮಕ್ಳು ಕರ್ಕೊಂಡು ಹಾದ್ರ ಮಾಡಕ್ ಬಂದೀಯ ನೀನ್ ಇಲ್ಲಿವರೆಗೂ? ಆ ನಿನ್ನನ್ನ ಇವತ್ತು.
ಯಪ್ಪ, ಇಲ್ಲ ಯಪ್ಪ, ಹೊಡಿಬೇಡ, ಹೊಡಿಬೇಡ, ಇಲ್ರಿ, ಇಲ್ಲ, ಹೊಡಿಬೇಡ.
ಅನ್ನದಾಗ ಅನ್ನದಾಗ ಕಲಿಸ್ತೀಯ? ಆ ಕಲಿಸ್ತೀಯ ಇನ್ನೊಮ್ಮೆ? ಇಲ್ಲಡ, ಏನ್ ಹೇಳ್ತೀರ ಅದನ್ನ ಕೇಳ್ಕೊಂಡು ಮನ್ಯಾಗ ಬಿದ್ದಿರ್ತೀನಿ ಅಂದ್ರಷ್ಟ ನಿನ್ನ ಮಕ್ಳು ಕರ್ಕೊಂಡ್ ಮನಿ ಬಾ. ಇಂಥವೇನ್ರ ನೀನ್ ಏನ್ರ ಹಡಿಬಿಟ್ಟಿ ವ್ಯವಹಾರ ಮಾಡಿದಿ ಇಲ್ಲಡಿಲ್ಲಿ ಮತ್ತೆ ನಿನ್ನ.
ಕಾಲಿ ಬೀಳ್ತೀನಿ, ಬಿಟ್ಬಿಡ್ರಿ ನನ್ನ, ನಾನೇನು ಮಾಡಿಲ್ಲ, ಕಾಲಿಗೆ ಬೀಳ್ತೀನಿ, ಬಿಡ್ರಿ ಬಿಡ್ರಿ.
ಅಯ್ಯ ಶೀನಣ್ಣ, ಏನ ಎಣ್ಣ? ಅಯ್ಯ ಅಯ್ಯ, ಹಂಗೆ ಕುಡಿಯಕತ್ತೀಯ ಯಪ್ಪ. ಅಯ್ಯ ಅಯ್ಯ ವೈನಿ, ಇವತ್ ನಿನ್ನ ಕಚ್ಕ ಮುಚ್ ಕಚ್ಕ ಮುಚ್ಕ ಕಚ್ಕ ಮುಚ್ಕೊಂಡ್ ತುಳಿದು ಸಾಯಿಸ್ತೀನಿ ಇವತ್ತು.
ಯವ್ವ ಯವ್ವ, ಒದಿಬೇಡ ಯವ್ವ, ಹೊಟ್ಟೆ ಯವ್ವ, ಯವ್ವ, ಅಳ್ಳಾಡ್ತಾವ, ಕೆಳಗಲು ಅಳ್ಳಾಡ್ತಾವು ಯಪ್ಪ. ಯವ್ವ, ಯವ್ವ.
ಬಿಡ ಎಣ್ಣ, ಏ ಎಣ್ಣ, ಶೀನಣ್ಣ, ಏನ ಯಪ್ಪ ನೀನು? ಬಿಡಿ ಇಲ್ಲಿ, ಸತ್ಗಿತ್ ಹೋದಳ ಯಪ್ಪ. ನೀನ್ ಏನ್ ಹಂಗ್ ಹೊಡಿತೀಯಲ್ಲೋ? ತೋ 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 ತೋ, ಸರಿ ಸರಿ, ಸಾಯಿಲ್ ಬಿಡ ಅವಳು, ಅವಳು ಸಾಯಿಲ್ ಅವಳು. ಅವಳು ಇಂಥ ಹೆಂತಿದ್ರಷ್ಟು ಸತ್ರೆಷ್ಟು ನಿನಗಿಲ್ಲಡಿಲ್ಲಿ. ಈಕೇನ್ ಮಾಡಿಟ್ಟು ಬಂದ ಅಂತ ಗೊತ್ತಾತ ಅಂದ್ರೆ ಎಣ್ಣ ಹೇಳ್ತೀನಿ ನಾನು. ನೋಡು, ನೀನ ಹೊಡ್ ಸಾಯಿಸ್ತೀಯ ಅವಳು ಅವಳು ಉಳ್ಳ. ಬಿಡಿ ಇಲ್ಲಿ, ಹೇಳ್ತೀನಿ ನಾನು, ಬಿಡಿ ಇಲ್ಲಿ ನೀನು, ಬಿಡು ಯಪ್ಪ, ಬಿಡು ಇಲ್ಲಿ. ಹಿಂದಕ್ ಬಾರಯ್ಯಪ್ಪ, ಅದೇನು ಏನ್ ಮಾಡ್ಯಾಳ ಅದನ್ನ ಕೇಳು ಅಂತ. ಹಿಂದಕ್ ಬಾ, ಹೊಡೆದು ಬಡ್ದು ಸಾಯಿಸಿದಂದ್ರೆ ಏನ್ ಮಾಡ್ತೀಯ ಯಪ್ಪ? ಸುಮ್ನೆ ನೀನು ಜೈಲ್ಗೆ ಹೋಗಿ ಕುಂದಿರ್ತೀನಿ ನೋಡು. ಬಾ ಇಲ್ಲಿ, ಹಿಂದಕ್ ಬಾ ಎಣ್ಣ, ಬಾ ಶೀನಣ್ಣ.
ಅವ್ವ, ಅವ್ವ.
ಇಲ್ಲಡ, ಇವತ್ತು ಶಂಕರಪ್ಪ ಬಂದಂತಂದು ಬಿಟ್ಟಿ ನಿನ್ನ. ಇಲ್ಲ ಅಂದಿದ್ರೆ ಇದ ಹೊಲ್ದಾಗ ನಿನ್ನ ಇಲ್ಲಡಿಲ್ಲಿ ಊದಾಗ ಹುಗುದು ಹುಗ್ಗಿ ಉಂಡು ಬಿಡ್ತಿದ್ ನಾನು. ಬಾ ನೀನ್, ಐತ್ ನಿನ್ನ ಮನಿಗ್ ಬಾ. ನಿನಗ ನಿನ್ನ ಮಕ್ಕಳಿಗೆ ಕೂಳ್ ಹಾಕಿದ್ರ ಕೇಳಲೇ ಹಡಿಬಿಟ್ಟಿ. ಬಾ ನೀನು, ಬಾ ಐತ್ ಬಾ ನಿನಗ. ಇರ್ಲಿ ಬಾ, ಇರ್ಲಿ ಬಾ, ಸಮಾಧಾನ ಮಾಡ್ಕೋ ಬಾ, ಬಾ ಇಲ್ಲಿ ಬಾ ಯಪ್ಪ ಶೀನಣ್ಣ ಬಾ. ಇರ್ಲಿ ಬಿಡು, ಸಮಾಧಾನ ಮಾಡ್ಕೋ. ಏನು ಏನ್ ಮಾಡಿದ್ಲು? ನಮ್ಮವ್ವ ಹೇಳಿದ್ಲಂತ, ಇಟತ್ನ್ಯಾಗ ಹೋಗ್ಬೇಡವ ಬಿಸ್ಲಾಗ ಎರಡು ಹೆಣ್ಣುಡ್ರು ಕರ್ಕೊಂಡು ಯಾಕೆ ಹೊಕ್ಕಿದಿ ಕಟ್ಟಿಗೆ ಆರ್ಸಕಂದ್ರ, ಇಲ್ಲ ಇಟತ್ತಿ ಹೊಕ್ಕಿನಂತ ನಮ್ಮ ಅವ್ಗಲ್ಲಿ ಬಾಯಿ ಬಂದಂಗ ಮಾತಾಡಿ, ನಮ್ಮವ್ವ ನನ್ನ ತಂಗಿಯರು ನಾವು ಉಣ್ಣ ಅಂದಾಗ ಚಂದಾಗ ಬೂದಿ ತಗೊಂಡು ಒಲೆ ಅಂದ್ ಬೂದಿ ಓಟು ಕಲಿಸಿಟ್ಟು ಬಂದಾಳ. ಈಕಿ ಮಕ್ಳು ಬಂದಿಲ್ಲಿ ಚಂದಾಗ ಬಿಸಿ ಬಿಸಿ ರೊಟ್ಟಿನ ಗಂಟು ಕಟ್ಕೊಂಡು ಕಳ್ತನದಿಂದ ತಿನ್ನಕತ್ತಾರಿಲ್ಲಿ. ಆ ಕಟ್ಟಿಗೆ ಆರ್ಸಕ್ ಬಂದಿರೋದು ಗೌಡ್ರು ಹೊಲ್ದಾಗ, ಈಕಿರೋದು ಯಾರು ಹೊಲ್ದಾಗ ನೋಡಪ್ಪ. ಈಕಿ ಕಳ್ಳಾಟ ನೀನ ನೋಡ. ಅಯ್ಯಯ್ಯ ಎಣ್ಣ, ನಾ ನಂಬುದಿಲ್ಲ, ನಾ ನಂಬುದಿಲ್ಲ. ಇಲ್ಲ ಬಂದ್ರು 12ಕ್ಕೆ ಬಂದ್ ಇನ್ನ ಲಗುನ ಬಂದ್ರ ಅಯ್ಯಪ್ಪ ಅವ್ರು. ನಾನು ಮಗ್ಳು ಹೊಲ್ದಾಗ ಇದ್ನಲ್ಲ, ಲಗುನ ಬಂದ್ರು. ಈಟತ್ತು ಪಾಪ ಎರಡು ಹೆಣ್ಮಕ್ಳು ಆಯಮ್ಮ ಎಲ್ಲ ಕಟ್ಟಿಗೆ ಹಾಸಿದ್ರು. ಗುಡ್ಡಕ್ಕೆ ಹೋಗ ಹೊಂಟಿದ್ರು. ನಾನು ಮಾತಾಡ್ಸ್ತಿ, ಯಾಕವ ವೈನಿ ಅಂದೆ. ಇಲ್ಲಣ್ಣ ಹಿಂಗ ಅಂದ್ಲು. ಆತ್ಯಗವ ಉಂಡ್ರ ಹೋಗು ಅಂದೆ. ಆತಂತ ಈ ಆಕೆ ಆಕಿ ನಾನ ಅಂದ್ಬಿಡಯ್ಯಪ್ಪ, ಅಲ್ಲಿ ನೆಳ ಹೋಗು ಆ ಹೊಲ್ದಾಗ ಮತ್ತೆ ಏನ್ ಒಂದ್ ಗಿಡ ಇಲ್ಲ ಏನಿಲ್ಲ ಹತ್ತಿ ಹೊಲ್ದಾಗ, ಅದಕ್ಕೆ ಹೋಗಂದಿನಂತ ಇಲ್ಲಿ ಬಂದು ಕೂತಾಳ್ ಬಿಡಯ್ಯಪ್ಪ. ನೀನೇನ ಯಾರೂ ಇಲ್ಲ, ನಾನು ಇಲ್ಲೇ ದಿನ ನೋಡಾಕತ್ತೀನಿ. ಎಲ್ಲಿ ಗೌಡ್ರು ಬಂದ್ರು ಅವ್ರು ಹೋದ್ರು, ಯಾರ್ಯಾರು ಇಲ್ಲ ಅಯ್ಯಪ್ಪ. ಹೆಂಗ್ ಹೊಡಿತೀಯಲ್ಲ ಎಣ್ಣ ನೀನು ಶೀನಣ್ಣ? ಯಾ ಸುಳೆ ಮಗನು ಇಲ್ಲ ಆತು ಒಪ್ಕೋತೀನಪ್ಪ ಶಂಕರಪ್ಪ. ಈಗ ರೊಟ್ಟ್ಯಾಗ ಬೂದಿ ಯಾಕೆ ಕಲ್ಸಿಟ್ಟು ಬಂದ್ಲು ಉಣ್ಣ ಅಡ್ಗ್ಯಾಗ?
ಇಲ್ಲ ಅಣ್ಣ, ನಾ ಕಲಿಸಿಟ್ಟಿಲ್ಲ ಯಪ್ಪ. ಉಂಡೋಕಿವಂದ್ರು ನಮ್ಮ ಅತ್ತಿಯರ್ ಬ್ಯಾಡ, ಹಂಗ ಓರಿ ಕಟ್ಟಿಗೆ ನಿಮ್ಮ ಅಪ್ಪನ ಮನೆಯವನು ಬ್ಯಾರದರ ಹೊಲ್ದ ಲಗು ಲಗು ಆರ್ಸೋ ಬರ್ರಿ ಅಂದ್ರು. ಅದಕ್ಕೆ ಬಂದ್ರೆ ಎಣ್ಣ, ಇಲ್ಲ ಅಂದಿದ್ರು ನಾವು ಬರ್ತಿದ್ದಿಲ್ಲ ಯಪ್ಪ. ಹೆಂಗ ಅನ್ನದಾಗ ರೊಟ್ಟಿ ಪಲ್ಯದಾಗ ಅಡಿಗೆಗೆ ಹೆಂಗ ಬೂದಿ ಬಂತಂದರಿಗೂ ಗೊತ್ತಿಲ್ಲ, ನನ್ನ ಮಕ್ಕಳಿಗೂ ಗೊತ್ತಿಲ್ಲ ಯಪ್ಪ. ಅಂತ ತಿನ್ನ ಅನ್ನದ ಬೂದಿ ಕಲ್ಸಷ್ಟು ಕರಮ್ಗೆಡಲ್ಲೋ ಯಪ್ಪ ಎಣ್ಣ ನಾನು.
ಅಲ್ಲ ಎಣ್ಣ, ವೈನಿನ ಹೆಂಗ ಹೆಣ ಬೀಳಂಗ ಅಡ್ಗಿ ಮಾಡಿ ಆಕೆ ಯಾಕೆ ಕಲಿಸಿ ಬರ್ತಾಳ? ಆ ಮತ್ತ ನಾನು ನಮ್ಮವ್ವ ನನ್ನ ತಂಗ್ಯಾರ ತಿನ್ಬಾರ್ದಲ್ಲ, ನನ್ನ ತಂಗ್ಯಾರ ಇನ್ನೂ ಮದುವೆ ಆಲಾರ್ದ ಮನ್ಯಾಗ ಅದಾರಲ್ಲ, ಅದಕ್ಕೆ ಹೊಟ್ಟಿ ಉರಿ. ಆಮೇಲೆ ನಾಳೆ ಅವ್ರನ್ನ ನೋಡಕ್ ಬರಕತ್ತಾರ, ನಾ ಅದು ಪಕ್ಕಾ ಆಗದೈತಿ ಸಂಬಂಧ. ಮತ್ತೆ ಈಕಿ ಒಟ್ಟು ಇರ್ತೈತಿ ಅತ್ತಿಗೆಮ್ಮಾಗಿ. ಮತ್ತ ತಾನು ಎರಡು ಮಕ್ಕಳನ್ನ ಅದಕ್ಕೂ ಅದು ಅರ್ಥ ಆಗೋದಿಲ್ಲ ನೋಡು. ಚಂದಾಗ ಮೊದ್ಲು ಅವು ಎರಡನ್ನೂ ನಾದ್ನೇರ್ನದ ಸಾಕ್ಸಿದ್ವಿ ಅಂದ್ರ, ದಾಟ್ಸಿದ್ವಿ ಅಂದ್ರ ತನ್ನ ಮಕ್ಳು ದಾಡ್ತಾರ ಅನ್ನೋದಿಲ್ಲ ಇದಕ್ಕ. ಇಂಥ ಹಕ್ನಾಕದೈತ್ ನೋಡು. ಇದನ್ನೇನು ಹೊಡಿಲಾರ್ದು ಏನ್ ಮಾಡಂತೀಯಪ್ಪ ಶಂಕರಣ್ಣ ನೀನು? ಹೇಳು. ಇಲ್ಲಡ, ಇದು ಬರೋ ಸಿಟ್ಟಿಗೆ ಇದನ್ನ ತವ್ರ ಮನೆಗೆ ಅಟ್ಟಬೇಕು ಅನ್ಸುತ್ತಾ? ಹೋಗೋಣ, ಕಳಿಸ್ಬಿಡು ಒಂದ್ 4 ದಿನ ಅಂದ್ರ ಬುದ್ಧಿ ಬರ್ತಾ. ಹೇಳ್ತೀನಿ ಕೇಳ ನಾನು ಎಣ್ಣ ಶೀನಣ್ಣ, ಕಳಿಸ್ಬಿಡು. ನೀ ಅಂತೀಯಪ್ಪ ಶಂಕರಣ್ಣ, ನಿನಗ ಎರಡು ಹೆಂಡತಿಯರ್ನು ಮನ್ಯಾಗ ಇಟ್ಕೊಂಡಿದಿ. ನಂದು ಹಂಗಲ್ಲಲ್ಲಪ್ಪ, ಒಬ್ಬಾಕಿ ಹೆಂಡತಿ ಅಂತೂ ಬರೋಂಗಿಲ್ಲ ಮನಿಗೆ. ಮತ್ತೆ ಇಕ್ಕಿನೂ ಕಳಿಸಿದ್ರ ನಾಳೆ ಅಲ್ಲಿ ನನ್ನ ತಂಗಿ ನೋಡಕ ಬರ್ತಾರ, ಸಂಬಂಧ ಪಕ್ಕ ಆಗದೈತಿ. ಮತ್ತ ಅದೆಲ್ಲ ಯಾರು ಮಾಡ್ತಾರ? ಬೆಳಗಾರದ್ರ ನಾ ಹೊಲಕ್ಕೆ ಬರ್ಬೇಕು, ನಾನು ಬುತ್ತಿ ಯಾರು ಕಟ್ತಾರ, ಹಾಲು ಯಾರು ಕರೀತಾರ, ಈ ಗಿಣ ಇಡ ಗೇಡ್ ಹೊಣದಾಗರ ಏನಾರ ಮಾಡ್ಬೇಕಲ್ಲ, ಅದನ್ನಾರ ಮಾಡ್ಬೇಕಾ ಮತ್ತ?